ಎಲ್ರಿಗೂ ನಮಸ್ತೆ, ನಾನು ಪ್ರವೀಣ್. ನಾನಿವತ್ತು ಬೆಳಗ್ಗೆನೆ ಈಗ ಸಮಯ ಸಮಯ ಬಂದ್ಬಿಟ್ಟು ಆರು ಇಪ್ಪತ್ತು, ಇಲ್ಲಿ ಆರು ಇಪ್ಪತ್ತು ಸರ್ ಈಗ ಸಮಯ. ಗಾಡಿ ತೆಗೆದು ಅಲ್ಲೇ ಹೊರಟಿದ್ದೀನಿ ಒಂದ್ ಕಡೆ. ಹೋಗೋಣ, ಬೇಗ ಹೋಗ್ಬಿಟ್ಟು ಒಂದು ಡೆಸ್ಟಿನೇಷನ್ ರೀಚ್ ಆಗ್ತೀನಿ. ಅದು ಯಾವುದು ಅಂತ ಹೇಳ್ತೀನಿ ಮುಂದೆ ನಿಮಗೆ. ಸದ್ಯಕ್ಕೆ ಹೋಗ್ತಾ ಇದ್ದೀನಿ. ಈಗ ಫಸ್ಟು ಪೆಟ್ರೋಲ್ ಹಾಕ್ತಾನೆ ಹೋಗಿ, ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡ್ಬಿಟ್ಟು ಸೀದಾ ಹೈವೇ ಹತ್ತಾನ ಗಾಡಿ. ಹೈವೇ ಹತ್ತಿದ್ರೆ ಒಂದು ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನ ಹೆಂಗಂದ್ರೆ ಒಂಥರ ಫುಲ್ ಪೀಕಲ್ಲಿ ಐತೆ, ಫುಲ್ಲು ಗುಡ್ಡ ಹತ್ತಿಸೋ ಗಾಡಿ ಸೀದಾ ಹತ್ತಬಿಡೋಣ. ಅದು ಇರುವಂತ ಪ್ಲೇಸ್ ಬಂದ್ಬಿಟ್ಟು shira ತಾಲೂಕು ಮರಡಿಗುಡ್ಡ ಅಂತ, ತುಮಕೂರು ಡಿಸ್ಟಿಕ್ shira ತಾಲೂಕು ಮರಡಿಗುಡ್ಡ. shira ಉಳಿಯಾರ ಹೋಗ್ಬೇಕಾದ್ರೆ ಮಧ್ಯ ಊರಲ್ಲಿ ಸಿಗುತ್ತೆ ಅದೊಂದು. ಆ ಊರು ranganathpura ಅಂತ ಊರ ಹೆಸರು. ಅಲ್ಲಿಗೆ ಹೋಗ್ಬೇಕೀಗ. ಅರ್ಲಿ ಮಾರ್ನಿಂಗ್ ಗಾಡಿ ತೆಗೆದಿದ್ದೀನಿ, ಫಸ್ಟ್ ಹೋಗ್ಬಿಡೋಣ ಗುರುವೆ. ಒಳ್ಳೆ ವೆದರ್ ಮಾತ್ರ, ಚಳಿ ಮಾತ್ರ ಸಿಕ್ಕಾಪಟ್ಟೆ ಕೊರಿತಾ ಐತೆ. ಫುಲ್ಲು ಪ್ಯಾಕ್ ಔಟ್ ಆಗಿದ್ದೀನಿ. ಫುಲ್ಲು ಪ್ಯಾಕ್ ಆಗ್ಬಿಟ್ಟು ಈಗ ಫಸ್ಟು ಬಂಕಲ್ಲಿ ಪೆಟ್ರೋಲ್ ಹಾಕ್ತಾನ. ಅಣ್ಣ ನೂರೈವತ್ತು ಹಾಕೋಣ. ಪೆಟ್ರೋಲ್ ಹಾಕ್ಸಿದ್ ಆಯ್ತು, ಸೀದಾ ಈಗ ಹೋಗೋಣ ಗುರು. ಓಕೆ, ಚಳಿ ಅಂದ್ರೆ ಚಳಿ, ಅಯ್ಯಪ್ಪ ವಿಪರೀತ ಚಳಿ ಆಗ್ಬಿಟ್ಟಿದೆ ಎರಡು ದಿನದಿಂದ. ನೋಡ್ಲಿ ಮುಂದೆ ರೋಡ್ ಏನೋ ಕಾಣ್ತಾನೆ ಇಲ್ಲ, ಫುಲ್ಲು ಮಂಜು ಕವಿದ ವಾತಾವರಣ. ಅಯ್ಯೋ ಬಂತು ಗುರು ಎನ್ ಎಸ್ ಫೋರು. ಇಲ್ಲಿಂದ ಐವತ್ತು ಕಿಲೋಮೀಟರ್ ಇದೆ ಊರದು. ಈಗ ನಾನು ಹೋಗುವಂಥ ಜಾಗ ಬಂದ್ಬಿಟ್ಟು ಐವತ್ತು ಕಿಲೋಮೀಟ್ರು. ಸೀದಾ ಐವತ್ತು ಕಿಲೋಮೀಟ್ರ್ ಹೋಗೋಣ. ಇದು ಬೆಂಗಳೂರು ಹೈವೇ. ಈಗ ಫಸ್ಟ್ ನಾವು ಇಲ್ಲಿಂದ ಶುರು ಮಾಡೋಣ ನಮ್ಮ ಪ್ರಯಾಣನ. ಇದು ಗುರು ನಾನು ಕೆಲಸ ಮಾಡೋ ಜಾಗ ಬೈದನ್ ಅಪ್ರೈಸ್. ಇಲ್ಲಿ ಬೈದನ್ ಅಪ್ರೈಸ್ ಪ್ರೈವೇಟ್ ಲಿಮಿಟೆಡ್ ಇದೆ ಕಾಂಪೌಂಡು. ಗಾಡಿ ಎಲ್ಲ ಹೊರಗಡೆ ಪಾರ್ಕ್ ಮಾಡಿರ್ತೀವಿ ಇಲ್ಲಿ. ನೋಡಿ ಈಗಲೂ ನಿಂತಿದ್ದಾವೆ. ನಾನು ಇನ್ನು ಸ್ವಲ್ಪ ಹೊತ್ತು ಆ ಕಡೆಯಿಂದ ಬಂದು ಅಲ್ಲಿ ಪಾರ್ಕ್ ಮಾಡ್ತೀನಿ ಒಳಗಡೆ. ಒಳಗಡೆ ಕೆಲಸ. ಚಳಿ ಮಾತ್ರ ಚಿತ್ತಾಲ್ ಪತ್ತಾಲ್ ಗುರು, ಅಯ್ಯಪ್ಪ ಏನು ಕಾಣದೇ ಇಲ್ಲ ನೋಡಲಿ. ಅಲ್ಲೊಂದು ಮರ ಐತೆ, ಕಾಣುತ್ತಲೇ ಗೊತ್ತಾಗ್ತಿಲ್ಲ ನಿಮ್ಗೆ. ಹೊಲ ಎಲ್ಲ ಹೊಲದಲ್ಲಿ ಫುಲ್ ಹಿಮ ನೋಡಲಿ, ಮಂಜು ಮುಚ್ಕೊಂಡ್ಬಿಟ್ಟೈತೆಲ್ಲ.
ಇಂಥ ಟ್ರಿಪ್ನ ಇಲ್ಲಿ ನೋಡೋರು ಇದು ಯಪ್ಪ ಟ್ರಿಪ್ ಹೋಗ್ಬೇಕು ಟೈಮಲ್ಲಿ. ತಾವರೆಕೆರೆ ಬಂತು ಗುರು. ಇಲ್ಲಿಂದ ನಾವು ಹೈವೇಯಿಂದ ಕೆಳಗೆ ಇಳಿಸಿದ್ದೀನಿ. ತಾವರೆಕೆರೆಯಿಂದ ಒಳಗಡೆ ಹೋಗ್ಬೇಕು ನಾನೀಗ. ಶಾಕ್ದಡ ಊರು ಬರುತ್ತಲ್ಲ, ಆ ರೋಡ್ಗೆ ಹೋಗ್ಬೇಕು. ಆಕ್ಚುಲಿ ಈಗ ನಾವು ತಾವರೆಕೆರೆ ಬಂದ್ವಿ. ಇದು ತಾವರೆಕೆರೆಯಿಂದ ಒಂದು ಆಟೋ ಸ್ಟ್ಯಾಂಡು. ನಾವು ಬಲಗಡೆ ಹೋಗ್ಬೇಕು. ಈ ಕಡೆ ಬಲಗಡೆ ಹೋದ್ರೆ ಊರು ಸಿಗುತ್ತೆ. ಅಲ್ಲಿ ತಾವರೆಕೆರೆ ಊರು ಅಂತೀವಲ್ಲ, ಊರು ಈ ಕಡೆ ಇದೆ. ಇದೆಲ್ಲ ತಾವರೆಕೆರೆ ಊರು. ರೈಟ್ ಸೈಡಲ್ಲಿ ಅಂಡರ್ ಪಾಸ್ ಎಲ್ಲ ಬಂದ್ಬಿಟ್ಟು ರೈಟ್ ಅಂತ ಅಂದ್ರೆ ಈ ಹೆಬ್ಬಾಗ್ಲು. ಹೆಬ್ಬಾಗ್ಲಿಂದ ಮುಂದಕ್ಕೆ ಸೀದಾ ಹೋಗ್ತಾ ಇದ್ರೆ ಈ ರೋಡ್ ಸೀದಾ ಅಲ್ಲಿಗೆ ಕನೆಕ್ಟ್ ಆಗುತ್ತೆ. ಸೀದಾ ಅಲ್ಲಿ ಹೋಗ್ಬೇಕಷ್ಟೇ. ಆಕ್ಚುಲಿ ಹೈವೇ ಬಂದಿವಿ ಗುರು. ಇದು sira ಮತ್ತೆ ಉಳಿಯಾರ್ ಹೈವೇ ಇದು. ಇಲ್ಲಿಂದ ಒಂದು ಎರಡು ಕಿಲೋಮೀಟರ್ ಹೋಗ್ಬೇಕು ಊರೊಳಗಡೆ. ಆ್ಯಕ್ಚುಲಿ ಹಿಂಗಿಂದ ಅವರು ಹಿಂಗಿಂದ ಬಂದು ಇದು ವಸತಿ ಮೊರಾರ್ಜಿ ಸ್ಕೂಲು. ಇದೇ ರೋಡಲ್ಲಿ ಹಿಂಗೆ ಹೋದರೆ ಸೀದಾ ಅಲ್ಲಿ ಗುಡ್ಡಕ್ಕೆ ಹೋಗುತ್ತೆ. ಆರಾಮ್ ವೆಹಿಕಲ್ಸ್ ಕೂಡ ಅಲ್ಲಿಗೆ ಹೋಗುತ್ತೆ. ಅಲ್ಲಿಗೆ ಹೋಗೋಕೆ ಅಂದರೆ ಬಸ್ಸಿನ ಕನ್ವೆಂಟ್ ಇಲ್ಲಿ ಯಾವ ಊರಿಗೆ ಯಾವುದೂ ಇಲ್ಲ. ಆಲ್ಮೋಸ್ಟ್ ನಾವೇ ಸ್ವಂತ ವೆಹಿಕಲ್ ಮಾಡ್ಕೊಂಡು ಯಾವುದಾದ್ರೂ ಬಂದು ಬೈಕು ಆಟೋ ಅದ್ರಲ್ಲಿ ಬಂದರೆ ಸೀದಾ ದೇವಸ್ಥಾನ ಮುಂದಕ್ಕೆ ಗಾಡಿ ಹೋಗುತ್ತೆ, ಅಲ್ಲಿಗೆ ಹೋಗ್ಬೋದು. ಅದನ್ನು ಬಿಟ್ಟರೆ ಈಗ ಸೀದಾ ಅಲ್ಲಿಗೆ ಹೋಗೋಣ. ಅಲ್ಲಿಗೆ ಹೋಗ್ಬಿಟ್ಟು ನೋಡೋಣ. ಅಲ್ಲಿಗೆ ಹೋದ್ಮೇಲೆ ದೇವಸ್ಥಾನ ನೋಡೋಣ, ಅಲ್ಲಿಂದ ಟಾಪ್ ವ್ಯೂ ನೋಡೋಣ. sira ತಾಲೂಕಲ್ಲಿ ಇದೊಂದೇ ಆಲ್ಮೋಸ್ಟು ಏನದು giridama ಅಂತೀವಲ್ಲ, ಇರೋದೇ ಇದೊಂದೇ ಒಂದು giridama sira ತಾಲೂಕಲ್ಲಿ. ಚೆನ್ನಾಗೈತೆ. ಎರಡನೇ ಟೈಮ್ ಬರ್ತಾ ಇರೋದು. ನೋಡುವ ಬನ್ನಿ ಹೋಗೋಣ. ಹೋಗ್ಬಿಟ್ಟು ಮೇಲೆ ಹೋಗೋಣ ಸೀದಾ ಆ ಕಡೆ ಮೇಲೆ ನೋಡ್ಕೊಂಬರೋಣ. ಆ್ಯಕ್ಚುಲಿ ಈ ಕೆಳಗಿಂದ ಗುಡ್ಡ ಹತ್ಕೊಂಡು ಬಂದರೆ ಸೀದಾ ಬರುತ್ತೆ ರೋಡು. ಇಲ್ಲಿಗೆ ಬಂದ್ಬಿಟ್ರೆ ಎಲ್ಲ ವೆಹಿಕಲ್ಸು ಪಾರ್ಕಿಂಗ್ ಎಲ್ಲ ಇರ್ತವೆ. ಇದು ಫಸ್ಟ್ ವಿಷನ್. ಇದು ಪಾರ್ಕು, ವೆಹಿಕಲ್ ಪಾರ್ಕಿಂಗ್ ಎಲ್ಲ ಜಾಗ ಐತೆ ಆರಾಮಾಗಿದು.
ಇದು ಹೊಸ ಗೋಪುರ ಕಟ್ತಾ ಇದಾರೆಲ್ಲ ಇಲ್ಲಿ. ಆ್ಯಕ್ಚುಲಿ ಗಾಡೀಲಿ ಬಂದರೆ ಆ ಕಡೆಯಿಂದ ಬರ್ಬೋದು, ನಡ್ಕೊಂಡು ಬಂದರೆ ಇಲ್ಲಿ ಮೆಟ್ಲುಗಳಿದ್ದಾವೆ. ಊರು ಕಾಣೋದು ಅಂತ ಹೇಳಿದ್ರೆ ರಂಗ ranganathpura, ranganathpura ಸೀದಾ ನಡ್ಕೊಂಡೇ ಬರ್ಬೋದು. ಇಲ್ಲಿಗೆ ಮೆಟ್ಲುಗಳಿದ್ದಾವೆ, ಆರಾಮಾಗಿ ಬರ್ಬೋದು ಇಲ್ಲಿಂದ ನಡ್ಕೊಂಡು. ಅದು ಬಿಟ್ಟರೆ ವೆದರ್ ಮಾತ್ರ ಹೆಂಗಿದೆ ಗೊತ್ತಾ ಗುರು, ಈ ಚಳಿಗೂ ಅದಕ್ಕೂ ಸಿಕ್ಕಾಪಟ್ಟೆ ಕಿತ್ಕೊಂಡಿದೆ ನಂಗೆ. ಇಲ್ಲ ಸರಿ ಬರೀ ತೋರಿಸ್ತೀನಿ, ಫುಲ್ ಎತ್ತರ ಪ್ರದೇಶಕ್ಕೆ ಬಂದ್ಬಿಟ್ಟಿದ್ದೀವಿ. ಆ ಚಳಿಗೂ ಗಾಳಿಗೂ ಯಪ್ಪ ಹೆಂಗಿದೆ ಹಂಗೈತೆ ಇದು ನೋಡು ಗುರು. sira ತಾಲೂಕಲ್ಲಿ ಏಕೈಕ giridama ಗುರು. ಇದೊಂದು ಪ್ಲೇಸ್ ಬಿಟ್ರೆ ಬೇರೆ ಎಲ್ಲೂ ಸಿಗಲ್ಲ ಇಲ್ಲಿ, ಇಷ್ಟು ಎತ್ತರ ಪ್ರದೇಶ sira ತಾಲೂಕಲ್ಲಿ. ಹಂಗೆ ನೋಡ್ಕೊಳ್ಳಿ ಒಂದ್ಸತಿ, ಏನು ಕಾಣ್ತಾರಲ್ಲ ಆ ಸ್ಟ್ರೈಟಲ್ಲಿ ಮಂಜು ಮುಚ್ಚಿಬಿಟ್ಟೈತಲ್ಲ. ಆ ಕಡೆ ಹೋಗೋಣ ಬಾ ಗುರು. ಈಗ ಇಲ್ಲಿ ನನ್ನ ದೇವಸ್ಥಾನ ಗುರು. ಮಾಡಲ್ಲ ಅದರದ್ದು. ಆ್ಯಕ್ಚುಲಿ ಇಷ್ಟೊತ್ತಿಗೆ ತೆಗ್ದಿರ್ಲಿಲ್ಲ ಗುರುವೆ, ನಾವು ಬೇಗ ಬಂದಿರಕ್ಕೆ ಬಾಗಿಲು ತೆಗ್ದಿರ್ಲಿಲ್ಲ. ಕೇಳಿಕ್ಕೆ ಹಂಗ ಒಳಗೆ ತೆಗೆದು ದರ್ಶನ ಮಾಡಕ್ಕೆ ಬಿಟ್ಟವ್ರೆ. ಇವೆಲ್ಲ ಕೆತ್ತನೆಗಳು ನೋಡು ಗುರು ಹೆಂಗಿದೆ, ಮಸ್ತ್ ಐತಲ್ಲ.